FM radio Shivamogga ಕೇಂದ್ರದ ಎಲ್ಲ ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ನಮ್ಮ ಶಿವಮೊಗ್ಗ ಜಿಲ್ಲೆಯ ಸರ್ಕಾರಿ ಶಾಲೆಯ ಹಲವು ಶಿಕ್ಷಕಿಯರು ಸೇರಿ ನಲಿಕಲಿ ಕ್ರಿಯಾಶೀಲ ತಾರೆಯರು ಎಂಬ ತಂಡವನ್ನು ರಚಿಸಿಕೊಂಡು ಸುಮಾರು 4 ವರ್ಷಗಳಿಂದ ಡಯಟ್ ಶಿವಮೊಗ್ಗ ಇವರ ಸಹಕಾರದೊಂದಿಗೆ ನಲಿಕಲಿಗೆ ಸಂಬಂಧಿಸಿದ ತರಗತಿ ಪ್ರಕ್ರಿಯೆಗಳು, ಪ್ರಕ್ರಿಯೆಯಲ್ಲಿ ಉದ್ಭವಿಸುವ ಸಮಸ್ಯೆಗಳು, ಅನುಮಾನಗಳಿಗೆ ಸೂಕ್ತ ಪರಿಹಾರವನ್ನು ಮತ್ತು ಸಲಹೆಗಳನ್ನು ಪ್ರತಿ ಭಾನುವಾರ ವೆಬಿನಾರ್ಗಳನ್ನು ನಡೆಸುವ ಮೂಲಕ ನೀಡುತ್ತಾ ಬಂದಿರುತ್ತಾರೆ. ಇವರ ಉತ್ಸಾಹ, ಕ್ರಿಯಾಶೀಲತೆ ಹಾಗೂ ಬದ್ಧತೆ ಮೆಚ್ಚುವಂಥದ್ದು. ಈ ವೆಬಿನಾರ್ಗಳಿಗೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಯವರು ಕೂಡ ಜಾಯಿನ್ ಆಗುತ್ತಾ ಇದರ ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ಆದರೆ ನಮ್ಮ ಆಶಯ ಶಿವಮೊಗ್ಗ ಜಿಲ್ಲೆಯ ಪ್ರತಿಯೊಬ್ಬ ನಲಿಕಲಿ ಶಿಕ್ಷಕರು ಇದರ ಉಪಯೋಗವನ್ನು ಪಡೆಯಬೇಕು ಎಂಬುದು. ಹಾಗಾಗಿ ವೆಬಿನಾರ್ಗಳಿಗೆ ತಮ್ಮದೇ ಆದ ಹಲವು ಕಾರಣಗಳಿಂದ ಜಾಯಿನ್ ಆಗಲು ಸಾಧ್ಯವಾಗದ ಶಿಕ್ಷಕರು FM radio Shivamogga ಇದರ ಮೂಲಕ ಪ್ರಸಾರ ಆಗುವ ನಲಿಕಲಿ ವಿಷಯಗಳನ್ನಾದರೂ ಆಲಿಸಲಿ ಎಂಬುವ ಉದ್ದೇಶದಿಂದ ಮತ್ತು ತಮ್ಮ ತರಗತಿ ಪ್ರಕ್ರಿಯೆಗಳನ್ನು ಉತ್ತಮಪಡಿಸಿಕೊಳ್ಳಬಹುದು ಎಂಬ ಸದಾಶಯದಿಂದ ಡಯಟ್ ಶಿವಮೊಗ್ಗ ಇವರ ಸಹಕಾರದಿಂದ ಕಳೆದ 2 ವಾರಗಳಿಂದ ಈ ನಲಿಕಲಿ ತಾರೆಯರ ತಂಡದ ಸದಸ್ಯರು FM radio ಮೂಲಕ ನಲಿಕಲಿ ವಿಷಯಗಳನ್ನು ಪ್ರಸಾರ ಮಾಡುತ್ತಿದ್ದಾರೆ. ಇವರ ಈ ಕ್ರಿಯಾಶೀಲತೆ ಹೀಗೆ ಮುಂದುವರೆಯಲಿ ಹಾಗೂ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿಯನ್ನು ಹಾಕುವಲ್ಲಿ ಇವರ ಸಹಕಾರವು ನಿರಂತರವಾಗಿರಲಿ ಎಂದು ಹಾರೈಸುತ್ತಾ ಈ FM radio ಕಾರ್ಯಕ್ರಮವು ಎಲ್ಲ ಶಿಕ್ಷಕ ಕೇಳುಗರನ್ನು ಹಾಗೂ ಪೋಷಕರನ್ನು ತಲುಪಲಿ ಎಂದು ಆಶಿಸುತ್ತೇವೆ.